ಹ್ಞೂ ತಾಳಿಕೋಟಿ ಯಾಳವಾರ ಮದುವೆ.
ನೀನೊಬ್ಬ ಹೋಗು ಅಲ್ಲಿಗೆ ಹೋಗು.
ವೀರಭದ್ರಪ್ಪ ಕೈ ಕೊಡ್ರಿ. ತಗೊಬ್ರು ಬರ್ರಿ.
ಏ ನಿಮ್ಮ ಅಣ್ಣನ ಕರ್ಕಪ್ಪ.
ಬರ್ರಿ, ಈ ಕಡೆ ಬರ್ರಿ.
ಪೌಡಪ್ಪರೇ.
ಪವಾಡ ಪವಾಡ ಬರ್ರಿ.
ಹ್ಞೂ
ಅದ್ಭುತ ಆಗಿದೆ ಇದು, ಭಾರಿ ಚಂದ ಮಾಡ್ಯಾನ ಎಲ್ಲ.
ಏ, ಭಾಳ ಚಲೋ ಮಾಡ್ಯಾರ. ಡೆಕೋರೇಷನ್ ಭಾಳ ನೀಟ್ ಮಾಡ್ಯಾರ ಬಿಡ್ರಿ ನೋಡಂಗೆ.
ತಾಳಿಕೋಟಿ ಯಾಳವಾರ ಮದುವೆ ಸಮಾರಂಭ. ಹ್ಞೂ ನೆಕ್ಸ್ಟ್ ಬಂದ್ ಮಾಡ್ಲಾ?
ಬರ್ತಾರೆ, ಒಂದು ನಿಮಿಷ ಮಾತಾಡೋಣ.
ನಾನೇನು ಮಾತಾಡ್ಬೇಕ್ರಿ, ಏನು ಮಾತಾಡ್ಬೇಕ್ರಿ?
ನಮ್ಮ ಮಗನ ಮದುವೆಗೆ ಎಲ್ಲರೂ ಬಂದು ಶುಭ ಹಾರೈಸ್ರಿ ಅಂತ ಹೇಳೋದು.
ನಮ್ಮ ನಮ್ಮ ಮಕ್ಕಳ ಮದುವೆಗೆ ಎಲ್ಲರೂ ಬಂದು ಶುಭ ಹಾರೈಸಬೇಕಾಗಿ ವಿನಂತಿ.
ಏ ನಮ್ಮ ಚಿರಂಜೀವಿ ಚಿರಂಜೀವಿ ಅನ್ನು. ಹ್ಞೂ ಸಾಕು ಸಾಕು ಸಾಕು.
ಸುತ್ತಮುತ್ತ ಇಲ್ಲಿ ನಡೆದಿರ್ತಕ್ಕಂಥ ಬಸವ ಭಕ್ತರು ದಯವಿಟ್ಟು ಕಾಲಲ್ಲಿರ್ತಕ್ಕಂಥ ಚಪ್ಪಲಿಯನ್ನ ತೆಗೆದು ನಿಲ್ಬೇಕೆಂದು ವಿನಂತಿಸ್ಕೊಳ್ತೇವೆ. ದಯವಿಟ್ಟು ಈಗ ನಮ್ಮ ತತ್ವದ ಧ್ವಜಾರೋಹಣವನ್ನ ನೆರವೇರಿಸೋಣ. ನೂತನ ದಂಪತಿಗಳಾಗಿರ್ತಕ್ಕಂಥ ಈ ಶಿವಪ್ರಕಾಶ್ ಮಧು, ಜಯಶ್ರೀ ಮತ್ತು ಶ್ರೇಯಾಂಕಿಯವರು ಎರಡು ದಂಪತಿಗಳು ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ನೂತನ ಕಲ್ಯಾಣ ಮಹೋತ್ಸವನ್ನ ಶಟಸ್ಥಲದ ಧ್ವಜಾರೋಹಣದೊಂದಿಗೆ ನೆರವೇರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೈ ಮುಗಿದ್ರೆ ಧ್ವಜ ಸಂಕಲ್ಪ ವಚನ ಹೇಳೋಣ. ಆಮೇಲೆ ಅವರಿಗೆ ಅವರು ತತ್ವ ಧ್ವಜಾರೋಹಣವನ್ನ ನೆರವೇರಿಸುತ್ತಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೋರ್ಲೆ ಹೇಳ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದರೆ ಹೆಚ್ಚಿ ಕಲಿ ಹೆಚ್ಚಿ ರಾಜ ರಾಜರದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆಯನ್ನಿತ್ತು ಉರವಣಿಪ ಕಾಲಕ್ಕೆ ಶರಣಾರು ಬಂದಾರು ಎನ್ನ ಈ ಕಲ್ಯಾಣ ಪಟ್ಟಣಕ್ಕೆ ಕಾವು ಕಟ್ಟೀತು, ಘನ ವೈಭವದಿ ಮೆರೆದೀತು, ದಿಕ್ಕು ದಿಕ್ಕಲೇ ಬಸವಧ್ವಜ ಮೆರೆದಾವು. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಕೂಡಲ ಚನ್ನ ಸಂಗಮ ದೇವ, ಕೂಡಲ ಚನ್ನ ಸಂಗಮ ದೇವ.
ಧ್ವಜ ಬಿಚ್ಕೊಡ್ರಿ ಅವ್ರಿಗೆ, ಆರೋಹಣ ಮಾಡಿ. ಬೈತಾಳವ್ರ ರೆಡಿ ಮಾಡಿಕೊಡ್ರಿ. ಮಾಡಿದಾರ ತಡಿ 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 ಮಾಡತ್ತಾರ. ಹಾ ಬರ್ರಿ, ನಾಲ್ಕು ಜನ ಕೈ ಹಚ್ಚ್ರಿ ಅದಕ್ಕೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ವಿಶ್ವಜೀವರನು ತನ್ನಯ ಗರ್ಭದಿ, ವಿಶ್ವಜೀವರನು ತನ್ನಯ ಗರ್ಭದಿ.
ಹೊತ್ತ ಬಸವ ಧ್ವಜ ಹಾರುತ್ತಿದೆ, ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ತತ್ವವ ಜಗದಲ್ಲಿ ಸಾರಿದ
ಸತ್ಯ ಹಿಂಸೆಯ ನಡೆಯಲ್ಲಿ ತೋರಿದ ಸ್ವಯಮೇ ಧರ್ಮದ ಮೂಲವೆಂದುಲಿದ ಕಲ್ಯಾಣ ಧ್ವಜವು ಹಾರುತ್ತಿದೆ.
ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಮಹಾತತ್ವವ ಮೆರೆಸಿದ ಕರುಣೆ ವಿನಯ ಸಮತಾ ಜಲವೇ ತ್ರಿವಿಧೋದಕವೆನ್ನರುಹಿತ ಧ್ವಜವು
ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಗೋಳಿಗೆ ಮಾರಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಲೋಹಾರ ಕಕ್ಕಯ್ಯ, ಹರಳಯ್ಯ ಮೊದಲಾದ ಭಕ್ತರನ್ನೆಲ್ಲ ಜಂಗಮ ಸ್ಥಳಕ್ಕೆ ಏತಿದ ಧ್ವಜವು
ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ.
ವ್ಯೋಮಕಾಯಸಿದ ಅಲ್ಲಮ ಪ್ರಭುವು ವೀರ ಗಣಾಚಾರಿ ಅಂಬಿಗರ ಚೌಡಯ್ಯ ಕಾಯಕ ಯೋಗಿ ನುಡಿಯ ಚನ್ನಯ್ಯ ಅಗಣಿತ ಮಹಿಮರ ಪ್ರೀತಿಯ ಧ್ವಜವು
ಏರುತ್ತಿದೆ, ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ.
ಅಕ್ಕನ ತಾಯಿ ನಿರಂಜನ ಜ್ಯೋತಿ ನೀರಮ್ಮ ತಾಯಿ ಸತ್ಯಪ್ಪ ನಿಂಗಮ್ಮ ಶರಣೆ ಮುಕ್ತಾಯಿ ಜ್ಞಾನ ಗುರು ಅಕ್ಕ ಮಹಾದೇವಿ
ಏರುತ್ತಿದೆ ಹಾರುತ್ತಿದೆ.
ಷಟಸ್ಥಲ ಧ್ವಜವು ವಚನ ಸಾರದ ಆರುತಿ ಹರಿಸಿದ.
ವಾದ ಭೇದವನು ಕಾಲಲ್ಲಿ ಮೆಟ್ಟಿದ, ಆಯಕಂಜು ವಿಲಾಸ ಮಂತ್ರ ಬೋಧಿಸಿದ ಅರುಣಾಳು ಗುರು ಚೆನ್ನ ಬಸವರ ಧ್ವಜವು ಏರುತ್ತಿದೆ ಹಾರುತ್ತಿದೆ, ಶಟಸ್ಥಲ ಧ್ವಜವು ಮೆರೆಯುತ್ತಿದೆ. ಸ್ವಜೀವರನು ತನ್ನಯ ಗರ್ಭದಿ ಹೊತ್ತ ಬಸವ ಧ್ವಜ ಹಾರು. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ, ವಿಶ್ವಗುರು ಬಸವೇಶ್ವರ ಮಹಾತ್ಮ.
ವಿಶ್ವಗುರು ಬಸವಣ್ಣನವರಿಗೆ, ವಚನ ಧರ್ಮಕ್ಕೆ, ವಚನ ಧರ್ಮಕ್ಕೆ.
ನೂತನ ದಂಪತಿಗಳು ದಯವಿಟ್ಟು ವೇದಿಕೆ.